ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MANU ARTIFACTS YouTube channel. Blockbuster ಸಿನಿಮಾಗಳನ್ನು ಕೊಟ್ಟಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಸದ್ಯದಲ್ಲೇ ಸಿನಿಮಾ ಶುರು ಮಾಡ್ತಾರೆ. ಒಟ್ಟು 3 ಸಿನಿಮಾಗಳಿಗೆ ಸೈನ್ ಹಾಕಿದ್ದ ನಿಖಿಲ್ ಅವರು ಎಲೆಕ್ಷನ್ ವಿಚಾರವಾಗಿ ಆ ಎಲ್ಲ ಪ್ರಾಜೆಕ್ಟ್ಗಳನ್ನು ಅರ್ಧಕ್ಕೆ ಸ್ಟಾಪ್ ಮಾಡಿದ್ರು. ಆದರೆ ಇದೀಗ ಲೈಟ್ ಆಗಿ ಸೌಂಡ್ ಮಾಡೋದಕ್ಕೆ ಶುರುವಾಗಿದೆ ನಿಖಿಲ್ ಅವರ ಸಿನಿಮಾಗಳು. ನಿಖಿಲ್ ಕುಮಾರಸ್ವಾಮಿ ಮತ್ತೆ ಸಿನಿಮಾ ಮುಂದುವರಿಸ್ತಾರಾ ಇಲ್ವಾ ಅನ್ನೋದರ ಬಗ್ಗೆ ಒಂದು ಆಡಿಯೋ ಇದೆ, ಕೇಳಿ.
ಇನ್ನು ಪೈಪ್ಲೈನಲ್ಲಿ 3 ಸಿನಿಮಾಗಳಿದೆ. ಈಗ ಆ್ಯಸ್ ಆಫ್ ನಾವು ಇವತ್ತು ನಮ್ಮ ಲಹರಿ ಪ್ರೊಡಕ್ಷನ್ ಮತ್ತೊಮ್ಮೆ ರೈಡರ್ ಸಿನಿಮಾ ಏನು ನಿರ್ಮಾಣ ಮಾಡಿದ್ರು. ಸೊ ಲಹರಿ ಪ್ರೊಡಕ್ಷನ್ನು ಮತ್ತು ನಮ್ಮ KP Srikanth ಅವರು ಎಲ್ಲ ಸೇರಿ ಒಂದು ಒಳ್ಳೆ ಟೆಕ್ನಿಷಿಯನ್ ತಂಡನೇ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದರೆ ಸ್ವಲ್ಪ ಚುನಾವಣೆ ಇಂದ ಎಲ್ಲ ಕಳ್ಕೊಂಡು ತದನಂತರ ಮತ್ತೆ ಚಿತ್ರರಂಗಕ್ಕೆ ಬರ್ತೀನಿ, ಎಲ್ಲೂ ಹೋಗೋದಿಲ್ಲ, ಚಿತ್ರಗಳು ಮಾಡೇ ಮಾಡ್ತೀನಿ. ಯಾಕೆಂದರೆ ಒಂದು ನಾನು ಹೇಳುವಂಥದ್ದು, ಬಹುಶಃ ನನಗೆ ನಂದಾದಂಥ ಒಂದು ವ್ಯಕ್ತಿತ್ವ ಇವತ್ತು ಇರ್ತಕ್ಕಂಥದ್ದು, ಇವತ್ತು ನಂದಾದಂಥ ಛಾಪನ್ನು ಇವತ್ತು ಚಿತ್ರರಂಗದಲ್ಲಿ ಮೂಡಿಸಿರ್ತಕ್ಕಂಥದ್ದು.
ಎಸ್, ಇದಿಷ್ಟು ನಿಖಿಲ್ ಕುಮಾರಸ್ವಾಮಿ ಅವರ ಮಾತು. ಸದ್ಯದಲ್ಲೇ KP Srikanth ಪ್ರೊಡಕ್ಷನ್ನ ಸಿನಿಮಾ ಶುರುವಾಗುತ್ತೆ. ಆನಂತರ ಲಿಖಾ ಪ್ರೊಡಕ್ಷನ್ ಕಡೆಯಿಂದ ಬರಬೇಕಾಗಿದ್ದ ಸಿನಿಮಾ ಕೂಡ ಶುರುವಾಗಬಹುದು. ಒಟ್ನಲ್ಲಿ ಕನ್ನಡ ಚಿತ್ರರಂಗದ ಮುಂದಿನ ಭವಿಷ್ಯಕ್ಕೆ ನಿಖಿಲ್ ರಂತಹ ನಟರ ಅವಶ್ಯಕತೆ ತುಂಬಾನೇ ಇದೆ. ಹಾಗಾಗಿ ಆದಷ್ಟು ಬೇಗ ಸಿನಿಮಾ ಕಂಟಿನ್ಯೂ ಮಾಡಲಿ ಅನ್ನೋದು ನಮ್ಮ ಅಭಿಪ್ರಾಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.